ಆದರೆ ನಮ್ಮ ದ್ವೈತ ಪರಂಪರೆಯಲ್ಲೇ ಒಂದು ಮಹೋನ್ನತ ಸ್ಥಾನದಲ್ಲಿರ್ತಕ್ಕಂಥ ಜಯತೀರ್ಥರ ಸನ್ನಿಧಾನದಲ್ಲಿ ಆ ರೀತಿಯಾಗಿಲ್ಲದೆ ಒಳ್ಳೆಯ ಪಂಡಿತರನ್ನೇ ಸ್ವಾಮಿಗಳು ಇಟ್ಟು ನಿತ್ಯದಲ್ಲಿ ಕೂಡ ಶಾಸ್ತ್ರ ಪ್ರವಚನ ಪಾಠ ನಡೆಯುವಂತೆ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ವೆಂಕಣ್ಣಾಚಾರ್ಯರು ಅದನ್ನು ಭರ್ತಿ ಮಾಡ್ತಾ ಇದ್ದಾರೆ. ಅವರಿವತ್ತು ಬರೋದು ನಮಗೆ ಬಹಳ ಸಂತೋಷವಾಯಿತು. ಅವರಿಗೆ ನಾವು ನಮ್ಮ ಶ್ರೀಮಠ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಮುಂದೆ ತುಂಬಾ ಜನ ಇಲ್ಲಿ ಪ ಪ್ರವಚನ ಪಾರಾಯಣಕ್ಕೆ ಬಂದಿರತಕ್ಕಂಥ ವಿದ್ವಾಂಸರು ಬಹಳ ಜನ ಇದ್ದಾರೆ. ಎಲ್ಲರಿಗೂ ಅವಕಾಶ ಆಗ್ತಾ ಇಲ್ಲ. ಆದರೆ ಎಲ್ಲರೂ ಪಂಡಿತರೇ, ಎಲ್ಲರೂ ಕೂಡ ಸುಧಾಮಂಗಳವನ್ನು ಮಾಡಿಕೊಂಡು ಬಂದಿರತಕ್ಕಂಥ ವಿದ್ವಾಂಸರೇ ಆಗಿದ್ದರು. ಅವಕಾಶವಿಲ್ಲ, ಅವಕಾಶವಿದೆ. ಮತ್ತು ಭೋಜನಾನಂತರ ಸಂಜೆ ಹೊತ್ತಿನ ಮತ್ತೆ ಕೂಡೋಣ ಅವಕಾಶವಾಗಿ. ಈಗಿನ ಕೆಲವು ಪಂಡಿತರಿಂದ ಹಸ್ತೋಕಾಗುವಂಥವರಿಗೆ ಎಷ್ಟವರೆಗೆ ಸಾಧ್ಯವಾಗ್ತದೋ ಅಷ್ಟವರೆಗೆ ಎರಡೆರಡು ನಿಮಿಷಗಳು. ಅದು ದಯವಿಟ್ಟು ಯಾರು ಮಂಗಳಾಚರಣ ಮತ್ತು ಸಮಾಪ್ತಿ ಉಪಸಂಹಾರ ಶ್ಲೋಕಗಳು ಇಲ್ಲದೆ ಮುಖ್ಯವಾಗಿರ್ತಕ್ಕಂಥ ತತ್ವಗಳನ್ನು ಒಂದು ನಾಲ್ಕು ನಿಮಿಷಗಳ ಕಾಲ ಐದು ನಿಮಿಷ ಹೇಳಿದರು. ಯಾಕಂದ್ರೆ ಇಂತಹ ದೊಡ್ಡ ಸನ್ನಿಧಾನದಲ್ಲಿ ಬಂದು ಎರಡು ನಿಮಿಷ ಅಲ್ಲ ಎರಡು ಮಾತಾಡಿದರೂ ಕೂಡ ಅದು ಮನೋವಿಶುದ್ಧಿ, ಮನಸ್ಸಿನ ವಿಶುದ್ಧಿಗಾಗಿ ಆಗ್ತದಾದ್ದರಿಂದ ಎಲ್ಲರಿಗೂ ಕೂಡ ಎರಡೆರಡು ನಿಮಿಷ, ನಾಲ್ಕು ನಾಲ್ಕು ನಿಮಿಷವಾದರೂ ಕೂಡ ದಯವಿಟ್ಟು ಹೇಳಬೇಕು ಅಂತ ಹೇಳ್ತಾ, ಈಗ ಮೊದಲಿಗೆ ನಮ್ಮ ಸಿರುವಾರದ ನಮ್ಮ ಗೋಪಾಲಾಚಾರ್ಯರು ದಾಸ ಸಾಹಿತ್ಯ, ವ್ಯಾಸ ಸಾಹಿತ್ಯ ಎರಡೂ ಸಾಹಿತ್ಯಗಳಲ್ಲಿ ವಿಶೇಷವಾಗಿ ಅವರ ಮನೆತನದಿಂದ ಬಂದಿರತಕ್ಕಂಥದ್ದು. ಅಂತಹ ಗೋಪಾಲಾಚಾರ್ಯರು ಪರಮ ಪೂಜ್ಯ ಮಾಹೋಲಿ ಆಚಾರ್ಯರಲ್ಲಿ ಅನೇಕ ವರ್ಷಗಳ ಕಾಲ ಇದ್ದು ಅಧ್ಯಯನ ಮಾಡಿ ಬಂದು ರಾಯಚೂರು ಸುತ್ತಮುತ್ತ ಪ್ರಾಂತ್ಯದಲ್ಲಿ ವಿಶೇಷವಾಗಿ ಕ್ರಾಂತಿಯನ್ನು ಮಾಡತಕ್ಕಂಥವರಾಗಿದ್ದಾರೆ. ಈಗ ಅವರೊಂದು ನಾಲ್ಕು ನಿಮಿಷಗಳ ಕಾಲ ಭಗವಂತನ ಒಂದು ತತ್ವಗಳನ್ನು ತಿಳಿಸಿಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
ಅನಂತ ಗುಣರೂಪಂ ಮದ್ಬಿಂಬಂ ಸರ್ವಸ್ಯ ಕಾರಕಂ ನಮಾಮಿ ವೇದವೇದ್ಯಂ ಶ್ರೀಶಂ ಸರ್ವಫಲಪ್ರದಂ ಪ್ರಾಣಂ ಸರ್ವಪ್ರಣೇತಾರಂ ಸರ್ವದೇವಾನ್ ಗುರೂಂಸ್ತಥಾ ರಾಘವೇಂದ್ರಾರ್ಯಾನ್ ತಥಾ ನೌಮಿ ಮಮ ಜ್ಞಾನಪ್ರದಾನ್ ಗುರೂನ್. ಪ್ರಾತಸ್ಮರಣೀಯರಾದ ಶ್ರೀ ಶ್ರೀ ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರ ಮಧ್ಯಾರಾಧನಾ ಪ್ರಸಂಗದೊಳಗೆ ಕೆಲವು ಹೊತ್ತುಗಳ ಕಾಲ ಸೇವೆಯನ್ನು ಮಾಡುವ ಸೌಭಾಗ್ಯವನ್ನು ಕೊಟ್ಟದ್ದಕ್ಕಾಗಿ ಗುರುಗಳಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಭಗವದ್ಗೀತೆಯ ಒಂದು ವಿಷಯವನ್ನು ತಿಳಿಯುವ ಪ್ರಯತ್ನ ಮಾಡೋಣ. ದುರ್ಯೋಧನನಿಗೂ ಹಾಗೂ ಅರ್ಜುನನಿಗೂ ಸಾಕಷ್ಟು ಉಪದೇಶಗಳು ಮಹಾಭಾರತದಲ್ಲಿ ತೋರಿ ಬರುತ್ತೆ. ದುರ್ಯೋಧನನಿಗಿಂತಲೂ ಶ್ರೀಕೃಷ್ಣ ಪರಮಾತ್ಮನಿಂದ, ವೇದವ್ಯಾಸ ದೇವರಿಂದ, ಭೀಷ್ಮ ದ್ರೋಣರಿಂದ, ವಿದುರ, ಧೃತರಾಷ್ಟ್ರ, ಗಾಂಧಾರಿ ಮೊದಲಾದ ಅನೇಕರಿಂದ ಕನಿಷ್ಠ ಒಂದು ಐದಾರು ನೂರು ಅಧ್ಯಾಯಗಳಲ್ಲಿ, ನೂರಾರು ಅಧ್ಯಾಯಗಳಲ್ಲಿ ದುರ್ಯೋಧನನಿಗೆ ವಿಶೇಷವಾಗಿ ಉಪದೇಶವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೆಯನ್ನು ಉಪದೇಶ ಮಾಡಿದ. ಗೀತೆಯ ಉಪದೇಶದೊಳಗೆ ಹದಿನೆಂಟು ಅಧ್ಯಾಯದೊಳಗೆ ಎರಡನೇ ಅಧ್ಯಾಯದಿಂದ ಹತ್ತನೇ ಅಧ್ಯಾಯದವರೆಗೆ ಎಂಟು ಎಂಟೂವರೆ ಅಧ್ಯಾಯಗಳನ್ನು ಉಪದೇಶವನ್ನು ಮಾಡಿದ್ದಾನೋ ಇಲ್ಲ ಶ್ರೀಕೃಷ್ಣ ಪರಮಾತ್ಮ. ಆಗ ಅರ್ಜುನನ ಬಾಯಿಂದ ಬರುತ್ತೆ, ಮದನುಗ್ರಹಾಯ ಪರಮಂ ಗುಹ್ಯ ಮಧ್ಯಾತ್ಮ ಸಂಜ್ಞಿತಂ ಯತ್ವಯೋಕ್ತಂ ವಚಸ್ತೇನ ಮೋಹೋಯಂ ವಿಗತೋ ಮಮ. ನನಗೆ ಏನೆಲ್ಲ ಭ್ರಾಂತಿಗಳಿತ್ತು ಆ ಎಲ್ಲ ಭ್ರಾಂತಿಗಳು ಕಳಚಿ ಹೋಯ್ತು ಶ್ರೀಕೃಷ್ಣ, ಈಗ ನೀನು ಏನು ಹೇಳ್ತೀಯ ಅದನ್ನು ಮಾಡೋದಕ್ಕೆ ನಾನು ಸಿದ್ಧನಾಗ್ತೇನೆ ಅಂತ ಅರ್ಜುನ ತಯಾರಾಗಿ ಬಿಟ್ಟ. ಅಂದ್ರೆ ಈ ಗುರುಗಳು ಮತ್ತು ಶಿಷ್ಯ ಅವರು ಮಾಡಿದ ಉಪದೇಶದ ಕ್ರಮ ಇಷ್ಟು ಅದ್ಭುತವಾಗಿದೆ ಅಂತಂದ್ರೆ, ಕೆಲ ಹೊತ್ತಿನೊಳಗೆ ಕೆಲವೇ ಅಧ್ಯಾಯಗಳನ್ನು ಕೆಲವೇ ಶ್ಲೋಕಗಳಲ್ಲಿ ಹೇಳುವುದರ ಮುಖಾಂತರ ಪರಿಪೂರ್ಣವಾದ ಮನಸ್ಸು ಶುದ್ಧವಾಗಿ ಇರುವ ಭ್ರಾಂತಿಗಳೆಲ್ಲ ಕಳಚಿ ಹೋಗಿ ತಾನು ಯುದ್ಧಕ್ಕೆ ಸಿದ್ಧನಾಗಿ ಪ್ರಾರ್ಥನೆಯನ್ನು ಮಾಡ್ತಾನೆ, ಕೃಷ್ಣ ನಿನ್ನ ವಿಶ್ವರೂಪವನ್ನು ತೋರಿಸು. ಕೃಷ್ಣ ತೋರಿಸಲಿಕ್ಕೆ ಸಿದ್ಧನಾದ. ಆ ಕೃಷ್ಣ ತಾನು ತೋರಿಸ್ತಾ ಇರುವಾಗಲೇನೆ ಎಷ್ಟು ಅದ್ಭುತವಾದ ಅನುಗ್ರಹವನ್ನು ಮಾಡ್ತಾನೆ ಅಂದ್ರೆ, ಅರ್ಜುನ ಪ್ರಾರ್ಥನೆಯನ್ನು ಮಾಡಿದ ವಿಶ್ವರೂಪವನ್ನು ತೋರಿಸುವಂತ ಕೃಷ್ಣ ತೋರಿಸಿಬಿಟ್ರೆ ಆಗಿ ಹೋಗ್ತಿತ್ತು. ಕೃಷ್ಣ ಹಾಗೆ ತೋರಿಸ್ಲಿಕ್ಕೆ ತೊಡಗುವುದಿಲ್ಲ. ಕೂಸು ಕೇಳತ್ತೆ, ಹಸರಾಗಿದೆ, ಚೆನ್ನಾಗಿದೆ ನೋಡ್ಲಿಕ್ಕೆ, ಅಮ್ಮ ಇದು ಮೆಣಸಿನಕಾಯಿ ಇದು ಕೊಡ್ತೀಯ ತಿನ್ಲಿಕ್ಕೆ ಅಂತ ಹೇಳಿದ್ದ ಮಾತ್ರಕ್ಕೆ ಅವಳು ಕೊಡುವುದಿಲ್ಲ. ಇವನ ಯೋಗ್ಯತೆ ಏನಿದೆ, ತಿಂತಾನೋ ಇಲ್ಲೋ, ಅದನ್ನು ಜೀರ್ಣಿಸಿಕೊಳ್ತಾನೋ ಇಲ್ಲೋ ಎನ್ನುವುದನ್ನು ವಿಚಾರ ಮಾಡಿ ಹೇಗೆ ಕೊಡ್ತಾಳೆ. ಹಾಗೆ ಕೃಷ್ಣ ವಿಚಾರವನ್ನು ಮಾಡಿದ, ನಾನೇನೋ ವಿಶ್ವರೂಪವನ್ನು ತೋರಿಸಲಿಕ್ಕೆ ಸಮರ್ಥ, ತೋರಿಸ್ತೇನೆ, ಆದ್ರೆ ಈ ಅರ್ಜುನನಿಗೆ ನೋಡುವ ಯೋಗ್ಯತೆ ಇದೆಯೋ ಇಲ್ಲವೋ. ಅತಿ ಸಣ್ಣ ಪದಾರ್ಥವನ್ನು ನೋಡಬೇಕಾದ್ರೆ ಟೆಲಿಸ್ಕೋಪ್ ಬೇಕಾಗತ್ತೆ, ದೂರದ ಪದಾರ್ಥವನ್ನು ನೋಡಬೇಕಾದ್ರೆ ಆ ಮೈಕ್ರೋ
ಮೈಕ್ರೋಸ್ಕೋಪ್.
ಮೈಕ್ರೋಸ್ಕೋಪ್ ಬೇಕಾಗತ್ತೆ. ಅತೀಂದ್ರಿಯವಾದ ನನ್ನ ರೂಪವನ್ನು ನೋಡಬೇಕಾದ್ರೆ ಈ ದರಿದ್ರ ಕಣ್ಣುಗಳಿಂದ ಇವನೇನ್ ನೋಡ್ತಾನೆ ಅವನು? ಸಾಧ್ಯವೇ ಇಲ್ಲ. ಅದಕ್ಕಾಗಿ ನಾನು ನಿನಗೆ ದಿವ್ಯ ಚಕ್ಷುಷನ್ನು ಕೊಡ್ತೇನೆ ಅಂತ ಹೇಳಿ ದಿವ್ಯ ಚಕ್ಷುಷನ್ನು ಕೊಟ್ಟು ತನ್ನ ರೂಪವನ್ನು ತೋರಿಸ್ತಾನೆ. ಇದು ಗುರುಗಳಾದ ಗುರುಗಳು ಮಾಡುವ ಅನುಗ್ರಹ, ದೇವರು ಮಾಡುವ ಅನುಗ್ರಹ, ಅವರು ಮಾಡುವ ಕರುಣೆ, ಇದನ್ನು ತೋರಿಸಿಕೊಡ್ತಾರೆ.
ಇದರ ಜೊತೆಗೆ ಕೃಷ್ಣನಿಗೆ ವಿಶ್ವರೂಪವನ್ನು ತೋರಿಸಿದ, ಸಂತೋಷಪಟ್ಟ, ಎಲ್ಲವೂ ಆಯ್ತು. ಕೃಷ್ಣ ಗೆಳೆಯನೂ ಇದ್ದಾನೆ, ತೋರಿಸಿಕೊಟ್ಟ, ಕೃತಕೃತ್ಯನಾದ ಅರ್ಜುನ. ಇಷ್ಟು ಕೃತಕೃತ್ಯನಾಗಿದ್ದರೂ ಕೂಡ ಒಂದು ಸುಂದರವಾದ ಪ್ರಾರ್ಥನೆಯನ್ನು ಮಾಡ್ತಾನೆ. ಸ್ವಾಮಿ, ನಾನು ನಿನ್ನ ಸಖೇತಿ ಮತ್ವ ಪ್ರಸವಂ ಯದುಕ್ತಂ ಹೇ ಕೃಷ್ಣ ಹೇ ಯಾದವ ಹೇ ಸಖೇತಿ ಅಜಾನತಾ ಮಹಿಮಾನಂ ತವೇದಂ. ಕೃಷ್ಣ, ಇವತ್ತು ನನ್ನ ಅವಸ್ಥೆ ಹೀಗಾಗಿದೆ ಅಂತಂದ್ರೆ, ಒಬ್ಬ ಹಿರಿಯರಾದ ದೊಡ್ಡ ಆಫೀಸರು ಮೊಮ್ಮಕ್ಕಳ ಜೊತೆಗೆ ಆಟವಾಡ್ತಾ ಇರ್ತಾನೆ. ಆ ಮೊಮ್ಮಗ ತಿಳಿದಿರ್ತಾರೆ ನಮ್ಮ ಅಜ್ಜ ಹೀಗೆ ಇದ್ದಾನೆ ಅಂತ. ಅದೇ ಅಜ್ಜ ತನ್ನ ಪರೇಡ್ ಕಾರ್ಯಕ್ರಮಕ್ಕೆ ಹೋದಾಗ, ದೊಡ್ಡ ಕಾರ್ಯಕ್ರಮದಲ್ಲಿ ಹೋದಾಗ ಸೂಟು ಬೂಟು ಹಾಕೊಂಡು ಮೆಡಲ್ಗಳನ್ನ ಹಾಕೊಂಡು ಎಲ್ಲ ನೋಡಿದಾಗ ಇಡೀ ಜಗತ್ತು ಅವನನ್ನು ಗೌರವಿಸ್ತಂತೆ. ಹಾಗೆ ಕೃಷ್ಣ, ನಿನ್ನ ಜೊತೆಗೆ ನೀನು ಗೆಳೆಯ ಅಂತ ಆಟವಾಡಿದೆ, ನಿನ್ನ ಜೊತೆಗೆ ಹಾಸಿಗೆ ಒಳಗೆ ಮಲಗಿದೆ, ಇನ್ನೇನೋ ಮಾಡಿದೆ, ಊಟ ಮಾಡಿದೆ, ನಿನ್ನ ಸಮಾನವಾಗಿ ಕುಳಿತುಕೊಂಡೆ, ಹೆಗಲ ಮೇಲೆ ಕೈ ಹಾಕಿ ಆಟವಾಡಿದೆ, ಏನೇನೋ ಮಾಡಿದೆ, ನಿನ್ನ ಮಹಿಮೆ ಗೊತ್ತಾಗ್ಲಿಲ್ಲ. ಯಾವಾಗ ನೀ ಅದ್ಭುತವಾದ ಈ ವಿಶ್ವರೂಪವನ್ನು ತೋರಿಸಿದಲ್ಲ, ಆಗ ಇಡೀ ಜಗತ್ತು ನಿನಗೆ ತಲೆಬಾಗತ್ತೆ, ಇಡೀ ಜಗತ್ತಿಗೆ ನೀನು ಆಶ್ರಯನಾಗಿದ್ದೀಯ. ಏನ್ ನಿನ್ನ ಅದ್ಭುತವಾದ ಮಹಿಮೆ, ಇದು ನೋಡಿ ಆಶ್ಚರ್ಯವಾಗ್ತಾ ಇದೆ. ಆದ್ದರಿಂದಾಗಿ ಮಯ ಪ್ರಮಾದ, ನನ್ನ ಪ್ರಮಾದದಿಂದ ನಾನು ಏನೆಲ್ಲ ತಪ್ಪುಗಳನ್ನು ಮಾಡಿದ್ದೇನೆ, ಪ್ರಣಯೇನ ವಾಪಿ, ನಾನು ನಿನ್ನ ಮೇಲೆ ಮಾಡುವ ಸ್ನೇಹದಿಂದ ಪ್ರೀತಿಯಿಂದ ನನ್ನಿಂದ ಏನೆಲ್ಲ ತಪ್ಪುಗಳಾಗಿದೆ, ಪ್ಲೀಸ್ ಕೃಷ್ಣ ಈ ಎಲ್ಲ ತಪ್ಪುಗಳನ್ನು ಪರಿಹಾರ ಮಾಡು. ಅಂದ್ರೆ ಆ ಗೀತೆಯ ಹನ್ನೊಂದನೇ ಅಧ್ಯಾಯದೊಳಗೆ ಎಷ್ಟೆಲ್ಲ ಗುರು ಶಿಷ್ಯರ ಸಂಬಂಧಗಳನ್ನು ತೋರಿಸ್ತಾ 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 ಹೋಗ್ತಾರೆ. ಕೊನೆಗೆ ಕೃಷ್ಣನಿಗೆ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಈ ಅದ್ಭುತವಾದ ವಿಶ್ವರೂಪವನ್ನೇನು ನೋಡಿದ್ದೀಯಲ್ಲ, ಇದು ನಿನ್ನ ಸಾಮರ್ಥ್ಯದಿಂದ ಅಲ್ಲ, ಕೇವಲ ನನ್ನ ಅನುಗ್ರಹದಿಂದ. ನವೇದ ಯಜ್ಞ ನವೇದ ಯಜ್ಞ ನವೇದ ಜ್ಞಾನ ಕ್ರಿಯಾಭಿರ್ನ ತಪೋ ವಿರುದ್ಧೈಹಿ ಏವಂ ರೂಪಶ್ಚಕ್ಯ ಅಹಂ ನೃಪಜ್ಞ ಎಂಬುದಾಗಿ ಹೇಳಿದ ಹಾಗೆ, ಇದು ಕೇವಲ ಯಜ್ಞ ದಾನ ಅಧ್ಯಯನಗಳಿಂದ ನನ್ನ ರೂಪ ನೋಡಲಿಕ್ಕೆ ಸಿಗುವುದಿಲ್ಲ. ಇದು ಕೇವಲ ನನ್ನ ಮೇಲೆ ಮಾಡುವ ಭಕ್ತಿಯಿಂದ, ನನ್ನ ಮನಸ್ಸಿನಿಂದ, ನನ್ನ ಇಚ್ಛೆಯಿಂದ, ನನ್ನ ಪ್ರಸಾದದಿಂದಲೇನೆ ನಿನಗೆ ನೋಡಲು ಸಿಗತ್ತೆ ಎಂಬುದಾಗಿ ಹೇಳಿ ಅರ್ಜುನನನ್ನು ಸ್ವಲ್ಪ ಮೆತ್ತಗಾಗಿಯೂ ಮಾಡ್ತಾ, ಅಂದ್ರೆ ವಿಶ್ವರೂಪವನ್ನು ನೋಡಿದ್ದಕ್ಕಾಗಿ ನೀನು ಸೊಕ್ಕಿಗೆ ಬರಬೇಡ, ಕೇವಲ ನನ್ನ ಅನುಗ್ರಹದಿಂದ ಬಂದಿದೆ ಎಂಬುದಾಗಿ ತಿಳಿಸಿಕೊಡ್ತಾನೆ. ಹೀಗೆ ಈ ಹನ್ನೊಂದನೇ ಅಧ್ಯಾಯದಲ್ಲಿ ಗುರು ಶಿಷ್ಯರ ಸಂಬಂಧ ಹೇಗಿರಬೇಕು ಎನ್ನುವುದನ್ನು ಚಕ್ಕಾಗಿ ನಮಗೆ ತಿಳಿಸಿಕೊಡ್ತಾರೆ. ಅದೇ ರೀತಿಯಾಗಿ ಗುರುಗಳಾದ ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರ ಹಾಗೂ ಅವರ ಶಿಷ್ಯರಾಗಿರ್ತಕ್ಕಂಥ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಆ ಜೀವನದಲ್ಲೂ ಕೂಡ ಗುರು ಶಿಷ್ಯ ಭಾವ ಸಂಬಂಧ ಹೇಗಿದೆ, ಹೇಗಿತ್ತು ಎನ್ನುವುದನ್ನು ಅವರ ಅನೇಕ ಚರಿತ್ರೆಗಳಲ್ಲಿ ನಾವು ಕೇಳಿ ಬರುತ್ತೆ. ಆ ರೀತಿಯಾದ ಅನುಗ್ರಹವನ್ನು ಗುರುಗಳ ಜೊತೆಗೆ ನಮ್ಮ ನಾವು ಇರುವಂತೆ, ಗುರುಗಳ ಜೊತೆಗೆ ಸಂಬಂಧ ನಮ್ಮದು ಹಾಗೆ ಇರುವಂತೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ.
ಧನ್ಯವಾದಗಳು ಸಿರಿವಾರ ಗೋಪಾಲಾಚಾರ್ಯ. ಮುಂದೆ ವಿಜಯ ಸಿಂಹಾಚಾರ್ಯ ಹಿಂದೂಪರು. ಇವರು ಮನೆ ಹೆಸರದು. ಇವರು ರಾಜಮಂಡ್ರಿ, ವಿಶಾಖಪಟ್ಟಣ ಇವೆಲ್ಲ ಚಕ್ರಕಾರ ಇರ್ತದ, ಅದ್ರ ಮೊದಲು ಇರೋದು ಹಿಂದೂಪುರದು ಮನೆ ಹೆಸರು. ಇವರು ಸತ್ಯಜ್ಞಾನ ವಿದ್ಯಾಪೀಠ ಅಲ್ಲಿ ಅಧ್ಯಯನ ಮಾಡಿ ಬಂದಿರತಕ್ಕಂಥ ಪಂಡಿತರು. ತೆಲುಗು, ಕನ್ನಡ ಎರಡೂ ಭಾಷೆಗಳಲ್ಲಿ ಪ್ರಾವೀಣ್ಯವಿದೆ ಅಂತ ಸ್ವಾಮಿಗಳವರು ವಿಶಾಖಪಟ್ಟಣದಲ್ಲಿದ್ದು ಒಂದು ಕಾಲಕ್ಕೆ ಅಲ್ಲಿ ಅನೇಕ ಮಾಧ್ವರ ಸಾವಿರ ಮಾಧ್ವರ ಮನೆಗಳು ಇರತಕ್ಕಂಥ ಸಂದರ್ಭ. ಹೀಗೆ ನೂರಕ್ಕೆ ಇಳಿದರೂ ಒಬ್ಬರಿಗೂ ಕೂಡ ಸರಿ.